ಮಾನವ ಬಂಧುತ್ವ ವೇದಿಕೆ ಕರ್ನಾಟಕ ಹಾಸನ ಜಿಲ್ಲೆ ಹಾಗೂ ತಾಲೂಕು ಘಟಕ, ಅಖಿಲ ಕರ್ನಾಟಕ ಹಂದಿಜೋಗಿ ಸಂಘ ಮತ್ತು ಚಂದ್ರಗುಪ್ತ ಮೌರ್ಯ ದಲಿತ ಹೋರಾಟಗಾರರ ಒಕ್ಕೂಟ ಹಾಸನ ಇವರ ಸಂಯುಕ್ತಾಶ್ರಯದಲ್ಲಿ ಎಂ ಕೃಷ್ಣ ಅಂಧ ಮಕ್ಕಳ ಶಾಲೆಯಲ್ಲಿ ನಾಗರ ಪಂಚಮಿಯಂದು ಬಸವ ಪಂಚಮಿಯನ್ನು ಅಂಧ ಮಕ್ಕಳಿಗೆ ಹಾಲು ಮತ್ತು ಫಲಹಾರ ನೀಡುವುದರ ಮೂಲಕ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾನವ ಬಂಧುತ್ವ ವೇದಿಕೆಯ ಹಾಸನ ಜಿಲ್ಲಾ ಸಂಚಾಲಕರಾದ ರಂಗಸ್ವಾಮಿ ಅವರು ಮಾತನಾಡಿ, ಸುಮಾರು 10 ವರ್ಷಗಳಿಂದ ಬಸವ ಪಂಚಮಿಯನ್ನು ಆಚರಿಸಿಕೊಂಡು ಬರುತ್ತಿದ್ದು, ಕಾರಣವೇನೆಂದರೆ ನಾಡಿನ ಶ್ರದ್ಧಾವಂತ ಜನರು ನಾಗರ ಹುತ್ತಕ್ಕೆ ಮತ್ತು ನಾಗ ಪ್ರತಿಮೆಗಳಿಗೆ ಹಾಲು ಎರೆಯುವ ಸಂಪ್ರದಾಯವಿದೆ. ಆದರೆ ಹಾವು ಮಾಂಸಾಹಾರಿ, ಸರೀಸೃಪಗಳಿಗೆ ಹಾಲು ಆಹಾರವಲ್ಲ. ಹಾಗಾಗಿ ಹಾವಿಗೆ ಹಾಲು ಪ್ರಯೋಜನಕ್ಕಿಂತ ಹಾನಿಯೇ ಹೆಚ್ಚೆಂದು ವೈಜ್ಞಾನಿಕವಾಗಿ ಸಾಬೀತಾಗಿದೆ. ಕರ್ನಾಟಕದಲ್ಲಿ ಪ್ರತಿ ವರ್ಷ ಸುಮಾರು 40,000ಕ್ಕಿಂತ ಹೆಚ್ಚು ಮಕ್ಕಳು ಅಪೌಷ್ಟಿಕತೆಯಿಂದ ಮರಣ ಹೊಂದುತ್ತಿದ್ದಾರೆ. ಹಾಗಾಗಿ ಪೌಷ್ಟಿಕ ಹಾಲನ್ನು ವ್ಯರ್ಥ ಮಾಡದೆ ಅಪೌಷ್ಟಿಕ ಮಕ್ಕಳಿಗೆ ನೀಡುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಚಂದ್ರಗುಪ್ತ ಮೌರ್ಯ ದಲಿತ ಒಕ್ಕೂಟ ಅಧ್ಯಕ್ಷರಾದ ವಿಜಯ್ ಕುಮಾರ್, ಮಾನವ ಬಂಧುತ್ವ ಸದಸ್ಯರಾದ ಚಂದ್ರು ಸಾಣೇನಹಳ್ಳಿ, ಕುಮಾರ್, ಮಹಿಳಾ ಬಂಧುತ್ವ ಸಂಚಾಲಕರಾದ ತಾರಾ ಶ್ರೀಲಕ್ಷ್ಮಿ, ತಾಲೂಕು ಸಂಚಾಲಕರಾದ ಪ್ರತಾಪ್ ಕುಮಾರ್, ಎಂ ಕೃಷ್ಣ ಶಾಲೆಯ ಮುಖ್ಯ ಶಿಕ್ಷಕರಾದ ಚಂದ್ರಕಲಾ ಹಾಗೂ ಸಹ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಸಂವಿಧಾನದ ಬಗ್ಗೆ ಅರಿವು ಮೂಡಿಸ್ತಕ್ಕಂಥದ್ದು, ಸಮಾಜದಲ್ಲಿ ಇದು ಒಂದೇ ಉದ್ದೇಶ ಅಲ್ಲ, ಅನೇಕ ಉದ್ದೇಶಗಳನ್ನ ಇಟ್ಕೊಂಡು ಪ್ರಾರಂಭವಾದಂಥ ಮಾನವ ಬಂಧುತ್ವ ವೇದಿಕೆ 10 ವರ್ಷಗಳಿಂದಲೂ ಕೂಡ ಬಸವ ಪಂಚಮಿಯನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದೆ. ಈ ಬಸವ ಪಂಚಮಿಯನ್ನ ನಾವು ಹೋದ ಸರಿನೂ ಕೂಡ 900 ಮಕ್ಕಳಿಗೆ ಹಾಲು ಕೊಟ್ವಿ ನಾವು. ಇಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಧಾನ ಕಾಲೇಜಿನ 900 ಮಕ್ಕಳಿಗೆ ಜವನಹಳ್ಳಿ ಮಠದ ಸ್ವಾಮೀಜಿ ಜೊತೆಗೆ ನಾವು ಕಾರ್ಯಕ್ರಮ ಮಾಡಿದ್ವು. ಬಹಳ ಅರ್ಥಪೂರ್ಣ ಬಂತು. ಅಂತ ಒಂದು ಕಾರ್ಯಕ್ರಮ ಪ್ರತಿ ವರ್ಷನೂ ಕೂಡ ನಡ್ಸ್ಕೊಂಡು ಬರ್ತಾ ಇದೀವಿ. ಅದ್ರ ಜೊತೆಗೆ ಇವತ್ತು ಬೇಲೂರಿನಲ್ಲಿ ಮಾಡ್ತಾ ಇದ್ದಾರೆ, ಸಕಲೇಶ್ಪುರದಲ್ಲಿ ನಿನ್ನೆ ಮಾಡಿದ್ದಾರೆ, ಚನ್ನಪಟ್ಟಣದಲ್ಲಿ ಮಾಡ್ತಾ ಇದ್ದಾರೆ. ಎಲ್ಲ ತಾಲೂಕುಗಳಲ್ಲೂ ಕೂಡ ಬಸವ ಪಂಚಮಿಯನ್ನು ಆಚರಣೆ ಮಾಡ್ಕೊಂಡು ಬರ್ತಾರೆ. ಬಹಳ ಅರ್ಥಪೂರ್ಣವಾಗಿ ಅಲ್ಲಲ್ಲೇ ಹೋಗಿ ಕೆಲವು ಸ್ಲಮ್ಗಳಲ್ಲಿ ಕೆಲವು ಬಡವರು ಇರ್ತಕ್ಕಂಥ ಏರಿಯಾನ ಆಯ್ಕೆ ಮಾಡ್ಕೊಂಡು ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡು ಬರ್ತಿದೀವಿ. ಈ ಒಂದು ಕಾರ್ಯಕ್ರಮ ಸಂದರ್ಭದಲ್ಲಿ ನಮಗೆಲ್ಲ ಬಹಳ ಉತ್ತಮವಾದ ಸಂಪನ್ಮೂಲ ವ್ಯಕ್ತಿಗಳು ಸಿಕ್ಕಿದ್ದಾರೆ. ಇನ್ ಮುಂದೆ ಕೂಡ ಇದನ್ನ ಅರ್ಥಪೂರ್ಣವಾಗಿ ಮುಂದೆ ಆಚರಣೆ ಮಾಡೋಕ್ಕೆ ನಮಗೊಂದು ದೊಡ್ಡ ಶಕ್ತಿ ಸಿಕ್ತಂಗಾಗಿದೆ. ಸೊ ನಾವೆಲ್ಲ ಕಾರ್ಯಕ್ರಮನ ಒಟ್ಟೊಟ್ಟಿಗೆ ಜೊತೆಗೆ ಮಾನವ ಬಂಧುತ್ವ ವೇದಿಕೆ ಒಂದೇ ಅಲ್ಲ, ಅದ್ರ ಜೊತೆಗೆ ನಿಂತಿರ್ತಕ್ಕಂಥ ಚಂದ್ರಗುಪ್ತ ಮೌರ್ಯ ಹೋರಾಟ ಸಮಿತಿ ಹಾಗೂ ಅಖಿಲ ಭಾರತ ಹಂದಿ ಜೋಗಿಗಳ ಒಂದು ಅಸೋಸಿಯೇಷನ್ ಇದೆಯಲ್ಲ, ಅದು ನಮ್ಮ ಜೊತೆ ಕೈ ಜೋಡಿಸಿದೆ. ನಾವು ನಿಮ್ಮ ಜೊತೆಗೆ ಇರ್ತೀವಿ. ಇಂಥ ಕಾರ್ಯಕ್ರಮಗಳು ಇವತ್ತಿಗೆ ನಾವು ನಿಲ್ಲಿಸಬಾರ್ದು. ಪ್ರತಿನಿತ್ಯ ಪ್ರತಿ ಏರಿಯಾಗಳಲ್ಲಿ ಹಳ್ಳಿಗಳಲ್ಲಿ ಇದನ್ನ ತಗೊಂಡೋಗೋಣ ಅಂತ ಹೇಳಿ ನಮಗೆ ಬಹಳ ಒಂದು ಬೆಂಬಲವನ್ನು ನೀಡಿದ್ದಾರೆ. ಅವರೆಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿ ಧನ್ಯವಾದ
ಮಾಡ್ತಾ ಇದ್ದಾರೆ. ಆ ಒಂದು ನಾಗರ ಪಂಚಮಿ ಒಂದು ಅವೈಜ್ಞಾನಿಕ ಒಂದು ಆಚರಣೆ.
ಆ ನಿಟ್ಟಲ್ಲಿ ಮಾನವ ಬಂಧುತ್ವ ವೇದಿಕೆ ಹಾಗೂ ಕರ್ನಾಟಕ ಅಂದಿಜೋಗಿ ಹಾಗೂ ಚಂದ್ರಗುಪ್ತ ಮೌರ್ಯ ದಲಿತ ಹೋರಾಟಗಾರರ ಒಕ್ಕೂಟದ ಸಹಯೋಗದಲ್ಲಿ ಈ ದಿನ ಈ ಶಾಲೆಯಲ್ಲಿ ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ನಿಟ್ಟಲ್ಲಿ ಎಷ್ಟೋ ಜನ ಮಕ್ಕಳಿಗೆ ಇವತ್ತು ತಿನ್ನಲಿಕ್ಕೆ ಆಹಾರ ಇಲ್ಲ, ವಸತಿ ಇಲ್ಲ, ಪೌಷ್ಟಿಕಾಂಶದ ಕೊರತೆ ಇದೆ. ಯಾಕೆ ನಾವು ತಿಂತಕ್ಕಂಥ ಆಹಾರವನ್ನು ಅವೈಜ್ಞಾನಿಕವಾಗಿ ಒಂದು ಹುತ್ತದಲ್ಲಿ ಹಾವು ಇರುತ್ತೋ ಬಿಡುತ್ತೋ ಗೊತ್ತಿರಲ್ಲ. ಅದು ಹಾವು ಬಂದರೆ ನೀವು ಆ್ಯಕ್ಚುಲಿ ಹುತ್ತು ಕಾಲೇ ಹಾಕಲ್ಲ, ನೀವು ಎಲ್ಲನೂ ಬಿಟ್ಟು ಓಡಿರ್ತೀರ, ಅರ್ಥ ಆಯ್ತಾ? ಆದರೆ ಇಂಥ ನೋಡಿ ಮಕ್ಕಳುಗಳಿಗೆ ಎಷ್ಟೋ ಜನ ಬಡ ಮಕ್ಕಳಿದ್ದಾರೆ, ಬೀದಿಲಿದ್ದಾರೆ, ಅಂಧ ಮಕ್ಕಳಿದ್ದಾರೆ. ಅಂಥ ಮಕ್ಕಳಿಗೆ ನೀವು ಹೋಗಿ ಆ ಹಾಲನ್ನು ಕೊಟ್ಟಿದ್ದೇ ಆದರೆ ನೀವು ಏನು ಹಬ್ಬ ಮಾಡ್ತೀನಿ ಅಂತ ಹೇಳ್ತಿರಲ್ಲ, ಅದಕ್ಕಿಂತ ಶ್ರೇಷ್ಠವಾದಂಥ ಹಬ್ಬ ಇದು. ಈ ಹಬ್ಬವನ್ನು ನೀವು ಮಾಡಬೇಕಾಗಿರ್ತಕ್ಕಂಥದ್ದು. ಯಾಕೆ ಆ ನಾಗರಾವು ನೀವು ನೋಡಿ, ಆ ನಾಗರಾವು ಹುತ್ತದಲ್ಲಿ ಹೋಗಿ ಹಾಲು ಹಾಕ್ತೀರಿ, ಓಕೆ. ಅದೇ ಹಾವು ನಿಮ್ಮ ಮನೆ ಬಂದು ಮುಂದೆ ಬಂದರೆ ಆವಾಗ ಹಾಲು ಹಾಕ್ತೀರಾ? ಹಾಲು ಹಾಕ್ತೀರಾ ಹೇಳಿ? ಹಾಲೇ ಹಾಕಲ್ಲ. ಅದನ್ನೇನು ಮಾಡ್ತೀರಿ? ಚಚ್ಚಾಕ್ತೀರಿ.
ಒಬ್ಬ ಭಾರತೀಯ ಪ್ರಜೆನೂ ಕೂಡ ತನ್ನ ಕರ್ತವ್ಯವನ್ನ ನಿರ್ವಹಿಸಬೇಕು ಅಂತ ಹೇಳಿ, ಈ ಕರ್ತವ್ಯವನ್ನ ನಿರ್ವಹಿಸೋದಿಕ್ಕೆ ಪ್ರಥಮ ಹೆಜ್ಜೆಯನ್ನ ಇಟ್ಟಿರುವ ಯಾವ್ದಾದ್ರು ವೇದಿಕೆ ಅಂತಿದ್ರೆ ಕರ್ನಾಟಕದಲ್ಲಿ ಅದು ಮಾನವ ಬಂಧುತ್ವ ವೇದಿಕೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ಹೇಳಿದ್ರು ವಿಜಯ್ ಕುಮಾರ್ ಸರಿ. ಕಲ್ಲಿಗೆ ಹಾಲನ್ನು ಹಾಕೋದ್ರಿಂದ ಏನು ಗೋರ್ಕಲ್ಲ ಮೇಲೆ ಮಳೆ ಸುರಿದಂತೆ ಸರ್ವಜ್ಞ ಅಂತ ಈಗಾಗಲೇ ಹೇಳ್ಬಿಟ್ಟಿದ್ದಾರೆ. ಅದೇ ಮುದ್ದಿನ ಮಕ್ಕಳಿಗೆ ಹಾಲನ್ನ ಕೊಡೋದ್ರಿಂದ ಅವರ ಶಾರೀರಿಕ, ದೈಹಿಕ ಮತ್ತೆ ಮಾನಸಿಕ ಮತ್ತೆ ಒಂದಷ್ಟು ಬೆಳವಣಿಗೆಗಳಾಗೋದಕ್ಕೆ ಹಾಲನ್ನ ಆಹಾರವಾಗಿ ನಾವು ಬಳಸಬೇಕು ಅಂತ ಪ್ರಕೃತಿ ದತ್ತವಾಗಿ ನಮ್ಗೆ ಏನು ಗೋ ಮಾತೆ ಅಂತ ಏನ್ ಕರಿತೀವಿ, ಹಸುವಿನಿಂದ ಎಮ್ಮೆಯಿಂದ ಬಂದಿರುವಂತ ಅದೊಂದು ಏನು ಪೌಷ್ಟಿಕಾಂಶ. ಅದನ್ನ ಅನವಶ್ಯಕವಾಗಿ ನಾವು ಕಲ್ ಮೇಲೆ ಸುರಿಯೋದ್ರಿಂದ ಏನಾಗುತ್ತೆ, ಅದು ಮಣ್ಣಿಗೆ ಪುನಃ ಹೋಗುತ್ತೆ, ಅದರಿಂದ ಏನು ಯೂಸ್ ಇಲ್ಲ. ಅವೈಜ್ಞಾನಿಕವಾಗಿ ವಿರುದ್ಧ, ಪ್ರಕೃತಿಗೆ ವಿರುದ್ಧವಾದ ದಿಕ್ಕಿನಲ್ಲಿ ಹೋಗೋದ್ ಬೇಡ. ಪ್ರಕೃತಿಯ ಜೊತೆಗೆ ನಾವೆಲ್ಲ ಜೀವಿಸಬೇಕಾಗಿರುವ ಸನ್ನಿವೇಶಗಳಲ್ಲಿ ಈ ಬಸವ ಪಂಚಮಿ ಅದಕ್ಕೆ ಪೂರಕವಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕೊನೆಯದಾಗಿ ಬಸವಣ್ಣ ಅವರು ಒಂದ್ ಕಡೆ ಹೇಳ್ತಾರೆ, ಏನಂತ ಹೇಳಿದ್ರೆ, ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತ. ನಾವೇನು
ಇದು ಒಂದು ಮೌಢ್ಯಾಚರಣೆ. ಇದು ಹೀಗೆಲ್ಲ ಮಾಡೋಕ್ಕಿಂತ ಸುಮ್ಮನೆ ಅದು ಆ ರೀತಿ ಮಾಡೋದ್ರಿಂದ ಸುಮ್ಮನೆ ಹಾಲು ವ್ಯರ್ಥವಾಗುತ್ತೆ ಹೊರತು ಅದರಿಂದ ಯಾವ ಪ್ರಯೋಜನವೂ ಆಗಲ್ಲ. ಅದಕ್ಕಿಂತ ಇಂಥ ಅಂಧ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ಹಾಲನ್ನು ಕೊಟ್ಟರೆ ಅವರ ಒಂದು ಆರೋಗ್ಯದ ಬೆಳವಣಿಗೆಗೆ ಅದು ಸಹಕಾರಿಯಾಗುತ್ತೆ ಅನ್ನುವಂಥ ಒಂದು ಸದುದ್ದೇಶವನ್ನು ಇಟ್ಕೊಂಡು ಒಂದು ಸಾರ್ಥಕ ಸೇವೆಯನ್ನು ಮಾಡೋದಕ್ಕೋಸ್ಕರ ಅವರು ಇವತ್ತು ನಮ್ಮ ಶಾಲೆಯಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಆರಂಭಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಅವರೆಲ್ಲರ ಒಂದು ಕಾರ್ಯದಲ್ಲಿ ಇನ್ನಷ್ಟು ಯಶಸ್ಸು ಸಿಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತುಗಳು.